ಹಣೆಬರಹವೇ ಎಲ್ಲವೂ ಅಲ್ಲ, ಸ್ವಪ್ರಯತ್ನವೂ ಬೇಕು. ಪ್ರಶಾಂತ ಪರಿಸರದಲ್ಲಿ ಇದ್ದ ಆ ಆಶ್ರಮ ಬಹುದೊಡ್ಡ ಗಿಡಮರಗಳಿಂದ, ತರುಲತೆಗಳಿಂದ, ಸಣ್ಣ ಸಣ್ಣ ಝರಿಗಳಿಂದ, ಕೊಳಗಳಿಂದ ತುಂಬಿದ್ದು. ಹಂಸಗಳು ಕೊಳದಲ್ಲಿ ಆರಾಮವಾಗಿ ವಿಹರಿಸುತ್ತಿದ್ದವು. ಶುಕಪಿಕಗಳ ಇಂಚರ ಆಶ್ರಮದ ಪ್ರಶಾಂತ ವಾತಾವರಣದಲ್ಲಿ ಕಲರವವನ್ನು ಮೂಡಿಸುತ್ತಿದ್ದರೆ, ಜಿಂಕೆ, ಸಾರಂಗ, ಮೊಲಗಳು ಕುಪ್ಪಳಿಸಿ ಕುಣಿಯುತ್ತಾ ಓಡಾಡುತ್ತಾ ಎಲ್ಲರ ಗಮನ ಸೆಳೆಯುತ್ತಿದ್ದವು. ದೂರದ ವಿಶಾಲವಾದ ಆಲದ ಮರದ ನೆರಳಿನಲ್ಲಿ ಗುರುಗಳು ಪಾಠಗಳನ್ನು ಬೋಧಿಸುತ್ತಿದ್ದರೆ ಏಕಾಗ್ರಚಿತ್ತರಾಗಿ ವಿದ್ಯಾರ್ಥಿಗಳು ಕೇಳುತ್ತಿದ್ದರು. ಆ ಸಮಯದಲ್ಲಿ ಅಲ್ಲಿಗೆ ಓರ್ವ ಪುಟ್ಟ ಬಾಲಕ ಬಂದು ದೂರದಿಂದಲೇ ಗುರುಗಳಿಗೆ ನಮಸ್ಕರಿಸಿ ನಿಂತುಕೊಂಡನು. ಎಲ್ಲರ ಗಮನ ಆ ಕೃಶಕಾಯದ ಬಾಲಕನತ್ತ ಹರಿದಾಗ ಆಚಾರ್ಯರು ಆ ಮಗನನ್ನು ಉದ್ದೇಶಿಸಿ ನಿನಗೆ ಏನು ಬೇಕೆಂದು ಕೇಳಿದರು. ವಿನೀತವಾಗಿ ಕೈಜೋಡಿಸಿದ ಆ ಬಾಲಕ ತನಗೆ ವಿದ್ಯಾದಾನ ಮಾಡಬೇಕೆಂದು ಗುರುಗಳನ್ನು ಕೋರಿಕೊಂಡನು. ಮುದ್ದು ಮುದ್ದಾಗಿದ್ದ ಆ ಪುಟ್ಟ ಬಾಲಕನನ್ನು ಕಂಡ ಆಚಾರ್ಯರು ಮನಸೋತು ಆತನನ್ನು ಹತ್ತಿರ ಕರೆದು ವಿಚಾರಿಸುವ ಸಮಯದಲ್ಲಿ ಆತನ ಅಂಗೈಯಲ್ಲಿನ ಹಸ್ತರೇಖೆಗಳಲ್ಲಿ ವಿದ್ಯಾರೇಖೆಯೇ ಇಲ್ಲದ್ದು ಗೋಚರವಾಯಿತು. ಕೂಡಲೇ ಗುರುಗಳು ಆ ಬಾಲಕನನ್ನು ಉದ್ದೇಶಿಸಿ, ಮಗು, ನಿನ್ನ ಕೈಯಲ್ಲಿ ವಿದ್ಯಾರೇಖೆಯೇ ಇಲ್ಲ, ನಿನಗೆ ವಿದ್ಯೆ ಹತ್ತುವುದಿಲ್ಲ, ನಿನಗೆ ಪಾಠ ಮಾಡಿ ಸಮಯವನ್ನು ವ್ಯರ್ಥ ಮಾಡಲು ಆಗುವುದಿಲ್ಲ, ನೀನಿನ್ನು ಮನೆಗೆ ತೆರಳು ಎಂದು ಹೇಳಲು ಆ ಮಗು ವಿದ್ಯಾರೇಖೆ ಎಂದರೇನು ಗುರುಗಳೇ ಎಂದು ಕೇಳಿದನು. ಆಗ ಆಚಾರ್ಯರು ತಮ್ಮ ಅಂಗೈಯಲ್ಲಿ ಢಾಳವಾಗಿ ಒಡಮೂಡಿರುವ ವಿದ್ಯಾರೇಖೆಯನ್ನು ತೋರಿಸಿದರು. ಈ ರೇಖೆ ಇದ್ದರೆ ವ್ಯಕ್ತಿ ಕಲಿಯಲು ಸಾಧ್ಯವೇ ಎಂಬ ಮಗುವಿನ ಪ್ರಶ್ನೆಗೆ ಹೌದೆಂದು ತಲೆಯಾಡಿಸಿದ ಗುರುಗಳು, ಮಗು ಮನೆಗೆ ಹೋಗು, ನಿನ್ನ ತಂದೆ ತಾಯಿಗಳು ಕಾಯುತ್ತಿರಬಹುದು ಎಂದು ಹೇಳಿ ಮಾತಿಗೆ ಪೂರ್ಣವಿರಾಮವೆನಿಸಿತು ತಮ್ಮ ಬೋಧನೆಯನ್ನು ಮುಂದುವರಿಸಿದರು. ಮರುದಿನ ಮುಂಜಾನೆ ಮತ್ತೆ ಯಥಾಪ್ರಕಾರ ಆಶ್ರಮದ ಚಟುವಟಿಕೆಗಳು ಆರಂಭಗೊಂಡು ಗುರುಗಳು ಶಿಷ್ಯರಿಗೆ ಬೋಧಿಸುವ ಸಮಯದಲ್ಲಿ ಆ ಪುಟ್ಟ ಬಾಲಕ ಮತ್ತೆ ಕಾಣಿಸಿಕೊಂಡು ಗುರುಗಳಿಗೆ ವಿನೀತನಾಗಿ ನಮಸ್ಕರಿಸಿದನು. ತುಸು ಅಸಹನೆಯಿಂದಲೇ ಗುರುಗಳು ಆ ಬಾಲಕನನ್ನು ಕುರಿತು, ಮಗು, ಮತ್ತೆ ಏಕೆ ಬಂದಿರುವೆ ಎಂದು ಕೇಳಲು ತನ್ನ ಅಂಗೈಯನ್ನು ತೋರಿದ ಆ ಬಾಲಕ, ಇಷ್ಟು ದೊಡ್ಡ ರೇಖೆ ಇದ್ದರೆ ವಿದ್ಯೆ ತಲೆಗೆ ಹತ್ತುವುದೇ ಗುರುಗಳೇ ಎಂದು ಕೇಳಿದನು. ರಕ್ತ ಹೆಪ್ಪುಗಟ್ಟಿದ್ದ ಆ ಪುಟ್ಟ ಬಾಲಕನ ಅಂಗೈಯಲ್ಲಿ ಹರಿತವಾದ ಅಲುಗಿನಿಂದ ಕೊರೆದ ಗೆರೆ ಇತ್ತು. ಅದನ್ನು ಕಂಡು ಆಶ್ಚರ್ಯದಿಂದ ಮಕ್ಕಳೆಲ್ಲ ಬೆರಗಾದರೆ ಗುರುಗಳು ಆ ಬಾಲಕನನ್ನು ತಬ್ಬಿ ಮೈದಡವಿ, ಇಷ್ಟು ಇಚ್ಛಾಶಕ್ತಿ ಮತ್ತು ಛಲ ನಿನ್ನಲ್ಲಿದ್ದರೆ ವಿದ್ಯೆಯ ಅಧಿದೇವತೆ ಸರಸ್ವತಿ ನಿನ್ನ ನಾಲಿಗೆಯ ಮೇಲೆ ನಲಿಯುವಳು ಎಂದು ಹರ್ಷದಿಂದ ನುಡಿದರು. ಮುಂದೆ ಆ ಬಾಲಕನು ಆ ಗುರುಗಳ ಬಳಿ ಹಲವಾರು ವರ್ಷಗಳ ಕಾಲ ಆಶ್ರಮದಲ್ಲಿ ಉಳಿದು ಸರ್ವವಿದ್ಯಾಪಾರಂಗತನಾದನು. ಆ ಬಾಲಕನೇ ಮುಂದೆ ಸಂಸ್ಕೃತದ ಪಿತಾಮಹ ಎಂದು ಹೆಸರಾದ ಪಾಣಿನಿ. 4ನೇ ಶತಮಾನದಲ್ಲಿ ಜನಿಸಿದ ಪಾಣಿನಿಯು ತಂದೆಯ ಹೆಸರು ಪಣಿನ್ ಮತ್ತು ತಾಯಿ ದಕ್ಷಿ. ಪಾಣಿನಿಗೆ ಪಿಂಗಳ ಎಂಬ ಸಹೋದರನೂ ಇದ್ದನು. ಭಾಷಾತಜ್ಞನಾಗಿ ಹಲವಾರು ಭಾಷೆಗಳನ್ನು ಕರತಳ ಮೂಲಕ ಮಾಡಿಕೊಂಡಿದ್ದ ಪಾಣಿನಿಯು ಸಂಸ್ಕೃತದ ವ್ಯಾಕರಣವನ್ನು ರಚಿಸಿದನು. ಒಳ್ಳೆಯ ವ್ಯಾಕರಣ ತಜ್ಞನಾಗಿದ್ದನಲ್ಲದೆ ಅದ್ಭುತ ತತ್ವಶಾಸ್ತ್ರಜ್ಞ ಮತ್ತು ತರ್ಕಶಾಸ್ತ್ರಜ್ಞನೂ ಆಗಿದ್ದ. ವಿಧಿಬರಹ ಮತ್ತು ಹಣೆಬರಹಗಳು ನಮ್ಮ ಬದುಕನ್ನು ನಿರ್ಧರಿಸುತ್ತವೆ ಎಂಬುದೇ ಅಂತಿಮ ಸತ್ಯವಲ್ಲ. ಹಣೆಬರಹಕ್ಕಿಂತ ಹೆಚ್ಚಿನ ಶ್ರದ್ಧೆ, ಛಲ ಮತ್ತು ಬದ್ಧತೆಯನ್ನು ಹೊಂದಿದ್ದರೆ ನಮ್ಮ ಸಂಕಲ್ಪವನ್ನು, ಸಿದ್ಧಿಯನ್ನು ತಡೆಯಲು ಜಗತ್ತಿನ ಯಾವ ಶಕ್ತಿಗೂ ಸಾಧ್ಯವಿಲ್ಲ. ಕ್ಷತ್ರಿಯರಿಗೆ ಮಾತ್ರ ಶಸ್ತ್ರವಿದ್ಯೆಯನ್ನು ಕಲಿಸುತ್ತೇನೆ, ಅನ್ಯರಿಗಲ್ಲ ಎಂದು ಗುರು ದ್ರೋಣಾಚಾರ್ಯರು ಹೇಳಿ ತಿರಸ್ಕರಿಸಿದರೂ ಅವರನ್ನೇ ಗುರುವೆಂದು ಅವರ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಕಲಿತ ಏಕಲವ್ಯನಿಗೆ ಇದ್ದದ್ದು ಬಿಲ್ಲುಗಾರಿಕೆಯಲ್ಲಿ ಅಪಾರ ಆಸಕ್ತಿ. ಅಂತೆಯೇ ಅಪರಿಮಿತ ಶ್ರದ್ಧೆಯಿಂದ ಕಲಿತ ಆತ ಅರ್ಜುನನನ್ನು ಮೀರಿಸುವಷ್ಟು ಪರಿಣಿತಿಯನ್ನು ಸಾಧಿಸಿದ್ದ. ನೋಡಿದಿರಾ ಸ್ನೇಹಿತರೆ, ನಮ್ಮ ದೈನಂದಿನ ಬದುಕಿನಲ್ಲಿ ಎಷ್ಟೋ ಜನ ತಮ್ಮ ನೋವು, ದುಃಖ, ಸಂಕಷ್ಟದಂತಹ ಹತ್ತು ಹಲವು ತೊಂದರೆಗಳಿಗೆ ತಮ್ಮ ಹಣೆಬರಹವನ್ನು ದೂಷಿಸುತ್ತಾ ಬದುಕನ್ನು ಕಳೆದು ಬಿಡುತ್ತಾರೆ. ಮತ್ತೆ ಕೆಲವೊಮ್ಮೆ ತಮ್ಮ ತಂದೆ ತಾಯಿ ಸರಿಯಾಗಿದ್ದರೆ, ತಮ್ಮ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದ್ದರೆ, ಒಳ್ಳೆಯ ವಿದ್ಯೆ ತಮ್ಮೊಂದಿಗಿದ್ದರೆ ತಾವು ಏನನ್ನಾದರೂ ಸಾಧಿಸಲು ಸಾಧ್ಯವಾಗುತ್ತಿತ್ತು ಎಂದು ಆದರೆ, ಹೋದರೆ, ಮಾಡಿದರೆ, ನೋಡಿದರೆ, ಕೇಳಿದರೆ ಎಂಬ ರೇಗಳ ಮೇಲೆ ಬದುಕಿನ ಭರವಸೆಯ ಬಂಡವಾಳವನ್ನು ಹೂಡಿ ಸೂಕ್ತ ಬಡ್ಡಿ ಬರಲೆಂದು ಆಶಿಸುತ್ತಾರೆ. ಆದರೆ ಬದುಕಿನ ಲೆಕ್ಕಾಚಾರವೇ ಬೇರೆ. ಬದುಕಿನ ಲೆಕ್ಕಾಚಾರ ನಮ್ಮೆಲ್ಲರ ಯೋಜನೆಗಳನ್ನು ತಲೆಕೆಳಗಾಗಿ ಮಾಡುವಂತಿರುತ್ತದೆ. ನಾವು ಇಲ್ಲಿ ಅರಿತುಕೊಳ್ಳಬೇಕಾಗಿರುವುದು ಏನನ್ನಾದರೂ ಕಲಿಯಬೇಕೆಂದು ಆಸಕ್ತಿಯ ಜೊತೆಗೆ ಛಲವೂ ಇರಬೇಕು. ಎದೆಯ ಆಳದಲ್ಲಿ ಸದಾ ಜ್ವಲಿಸುತ್ತಿರುವ ಪರಮ ಆಕಾಂಕ್ಷೆಯ ಕಿಡಿ ಇರಲೇಬೇಕು. The man who really wants to do something finds a way, the other finds an excuse ಎಂಬ ಇಂಗ್ಲಿಷ್ ವಾಕ್ಯ ಹೇಳುವುದು ಇದನ್ನೇ. ಓರ್ವ ಮನುಷ್ಯ ನಿಜವಾಗಿಯೂ ಏನನ್ನಾದರೂ ಮಾಡಬೇಕೆಂದು ಇಚ್ಛಿಸಿದರೆ ಅದನ್ನು ಮಾಡಿಯೇ ಸೇರುತ್ತಾನೆ. ಮಾಡದವನು ನೆವಗಳನ್ನು ಹೇಳುತ್ತಾನೆ ಎಂಬುದು ಈ ಮಾತಿನ ಅರ್ಥ. ಪ್ರಬಲ ಇಚ್ಛಾಶಕ್ತಿಯನ್ನು ಹೊಂದಿದ್ದರೆ ಯಾವ ಕೆಲಸವೂ ಅಸಾಧ್ಯವಲ್ಲ ಎಂಬುದನ್ನು ನಾವು ಅರಿಯಬೇಕಾಗಿದೆ. ಅಂತಹ ಹಂಬಲ, ಗುರುವಿನ ಕೃಪಾಶೀರ್ವಾದ, ಕಲಿಯುವ ಶ್ರದ್ಧೆ ಮತ್ತು ಛಲಗಳು ನಮ್ಮೆಲ್ಲರನ್ನೂ ಜೀವಿತದ ಕೊನೆಯವರೆಗೂ ಜೀವಂತವಾಗಿರಲಿ.
ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.